ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ನಮಸ್ತೆ ಸರ್ ನಮಸ್ತೆ ಆ ಸರ ಕುಬೋಟಾ ಗಾಡಿ ಐತಿ ಮೆಡೆಲಿಸ್ಟ್ ಗಾಡಿ ಮಾಡೋದ ಸರ್ ಎರಡ್ ಸಾವಿರ ಹತ್ತೊಂಬತ್ತ ಐತ್ರ ಓನರ್ ಆ ಓನರ್ ಫಸ್ಟ್ ಓನರ್ ಸರ್ ಡಾಕ್ಯುಮೆಂಟ್ಸ್ ಸಿಲ್ಲರ್ ರನ್ನಿಂಗ್ ಇದ ಗಡಿದು ಆ ಸರ್ ಡಾಕ್ಯುಮೆಂಟ್ಸ್ ಎಲ್ಲಾ ಕ್ಲಿಯರ್ ಐತ್ರಿ ಸರ್ ಗಾಡಿ ರನ್ನಿಂಗ್ ಇಷ್ಟ ಐತಿ ಗಾಡಿ ರನ್ನಿಂಗ್ ಸರ್ ಎರಡ್ ಸಾವಿರ ಮ್ಯಾಲ್ ಚಿಲ್ಲರ್ ಆಗೈತ್ರ ಟೈಯರ್ ಗಣಿಸರ್ ಹಾಂ ಸರ್ ಟೈರ್ ಅಂತೂ ಕಂಡೀಷನ್ ಅದಾರ ರೀ ಸರ್ ಎಷ್ಟು ಎಚ್ ಪಿ ಗಾಡಿ ಇದು ಇದು ನಲ್ವತ್ತೈದು ಎಚ್ ಪಿ ರೀ ಇರುವತ್ತೈದು ಎಚ್ ಪಿ ಇಂಜಿನ್ ಮತ್ತು ಏನು ಕೊಡ್ತೀರಿ ಜೊತೆಗೆ ಇಂಜನ್ ರೀ ಸರ್ ಸಟ್ ಅನ್ನಿಗಿರಿ ದಿಂಡ ಐತ್ರಿ ಸರ್ ಮಡಿಕೆ ಐತೆ ಹ್ಮ್ ಹ್ಞೂ ಕಬ್ಬನ ಗಳೆ ಐತೆ ಸರ್ ಕುಂಟಿ ದಿಂಡು ಅದಾವೆ ರೀ ಹ್ಞೂ ಮತ್ತು ಗಾಲಿಯಾಗ ಔಷಧ ಹೊಡಿದೈತ್ರಿ ಸರ್ ಟೈರ್ ಅದಾರ ಸರ್ ಅದ್ರ ಸಂಗಾಟ ಫುಲ್ ಸೆಟ್ಟು ಹಾಂ ರೀ ಒಂದು ಹೊಸ ಸರ್ ಮೂರು ತಿಂಗ್ಳದ್ದು ರೀ ಹ್ಞೂ ಹ್ಞೂ ಕೊಡ್ತೀರಾ ಹಾಂ ಸರ್ ಗಂಟೆಗೆ ಎಷ್ಟು ತಗೊಳ್ತಾರೆ ಡೀಸೆಲ್ ಇದೆ ಗಾಡಿ ಸರ್ ಎರಡೂವರೆ ಸರ್ ಎರಡೂವರೆ ತಗೊಳ್ತೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಲೊಕೇಶನ್ ಬಿಜಾಪುರ ಅಂತೇಳಿ ಸಾರೋಡ್ ಅಂತ ಹೇಳಿ ಸರ್ ಬಿಜಾಪುರ ಬಿಜಾಪುರ ಹತ್ತಿ ಹತ್ತಿರ ಸಾರೋಡ್ ಅಂತ ಹೇಳಿ ಬಿಜಾಪುರ ಹತ್ರ ಹಾ ಸರ್ ಸಾರೋಡ್ ನೋಡಿ ಎಷ್ಟು ಹೇಳ್ತಾರೆ ಗಾಡಿ ರೇಟ್ ಇದು ಗಾಡಿ ಸರ್ ಒಂಬತ್ತು ಲಕ್ಷ ಸರ್ ಇಲ್ಲ ಸೇರಿ ಹಾಂ ಸರ್ ಎಲ್ಲ ಸೇರಿ ಸರ್ ಒಂಬತ್ತು ಲಕ್ಷ ಹೇಳ್ತಿದ್ದೀರಾ ಹಾಂ ಸರ್

सारवड्रे सर बिजापुर सारोड सारवार ओके ओके उपयोग गाडी हा सर कडे कमी गाडी कुड हा सर ओके यू हा सर